ಎಷ್ಟದ ಎಲ್ಲ ಹೇಳ್ಯಾರ?
ಹೇಳ್ಯಾರ ಹೇಳ್ಯಾರ.
ಹೇಳ್ರಿ ಅಧ್ಯಕ್ಷರೇ, ಬರ್ರಿ ಇಲ್ಲಿ. ಯಾರ್ಯಾರು ಇದ್ದಾರೆ ಪರಿಚಯ ಆಗ್ಬಿಡ್ರಿ ಎಲ್ಲರಿಗೂ.
ಹೇಳ ಇಲ್ಲ ಬೇಡ.
ಇಲ್ಲೊಬ್ರು ಅದಾರ ಹೊಸದಾಗಿ, ಇವರೊಬ್ರು ಇವ್ರು ಲಕ್ಕಿ ಹೊಸದಾಗಿ.
ಇಲ್ಲಿ ನಿಮ್ಮ ಹೆಸರು ಎಲ್ಲ ಬರ್ಸಿ. ಮಾಧ್ಯಮದ ಸ್ನೇಹಿತರುಗಳಿಗೆ ಸ್ವಾಗತ ಕೊಡ್ತೇನೆ ನಾನು ಕೂಡ ಮತ್ತೊಂದು ಸಾರಿ, ಯಾಕಂದ್ರೆ ನಾನು ಈಗ ಬಂದೀನಿ. ನಿಮ್ಮೆಲ್ರಿಗೂ ಮತ್ತೊಂದು ಸಾರಿ ಸ್ವಾಗತನ ಕೋರ್ತಾ, ಸೊ ಸತ್ಯಶೋಧಕ ಸಂಘ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಇದೇ ಶನಿವಾರ ಹನ್ನೊಂದನೇ ತಾರೀಕಿಗೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕಂದಗಲ್ ಹಣಮಂತರಾಯ ರಂಗಮಂದಿರದೊಳಗೆ ನಾವು ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮದೊಳಗೆ ಭಾಳ ಮುಖ್ಯವಾಗಿ ಈ ಕೋರೆಗಾಂವ್ ಯುದ್ಧದ ವೀರರನ್ನು ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು. ಇನ್ನೊಂದು, ಈ ದೇಶದ ಎಲ್ಲ ಎಸ್ ಸಿ ಎಸ್ ಟಿ ಹಿಂದುಳಿದ ಸಮುದಾಯಗಳಿಗೆ ಆಧುನಿಕ ಭಾರತದೊಳಗೆ ಮೊಟ್ಟ ಮೊದಲು ಶಿಕ್ಷಣ ದೊರಕಿಸ್ಲಿಕ್ಕೆ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿರ್ತಕ್ಕಂತಹ ಜ್ಯೋತಿಬಾ ಫುಲೆ ಅವರ ಧರ್ಮ ಪತ್ನಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಕಾರ್ಯಕ್ರಮವನ್ನು ಕೂಡ ನಾವು ಅದರೊಳಗೆ ಹಾಕೊಂಡಿದ್ದೀವಿ. ಈ ಎರಡೂ ಕಾರ್ಯಕ್ರಮನ ಸ್ಮರಣೆ ಮಾಡೋದ್ರ ಜೊತೆಗೆ ಈ ಭಾಗದಾಗಿರ್ತಕ್ಕಂತಹ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತೆ ಶೋಷಿತ ಸಮುದಾಯಗಳ ಸ್ವಾಭಿಮಾನ ಜಾಗೃತಿ ಸಮಾವೇಶ ಅಂತಲೂ ಕೂಡ ನಾವು ಮಾಡಕತ್ತೀವಿ. ಯಾಕೆ ಅದನ್ನ ಮಾಡ್ಬೇಕಾತು ಅಂತಂದ್ರೆ, ನಾವು ಒಂದು ಅವೈದಿಕ ಪರಂಪರೆಯನ್ನ ಅವತ್ತಿನ ದಿನ ನೆನಪು ಮಾಡಲಿಕ್ಕೆ ಹೊಂಟಿವಿ. ವೈದಿಕ ಪರಂಪರೆ ಅನ್ನೋದೇನೈತಲ್ಲ, ಅದು ಈ ದೇಶದೊಳಗ ಆರ್ಯರು ಬಂದ ನಂತರ ವೈದಿಕ ಪರಂಪರೆ ಹುಟ್ಟುವಂತು, ಚಾತುರ್ವರ್ಣ ವ್ಯವಸ್ಥೆ ಹುಟ್ಟುವಂತು. ಚಾತುರ್ವರ್ಣ ಇದ್ದದ್ದು ಜಾತಿ ವ್ಯವಸ್ಥೆ ಆತು. ಅವರು ಆರ್ಯರು ತಮ್ಮ ಅಧಿಕಾರನ ಗಟ್ಟಿ ಮಾಡಿಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿ ಜಾತಿನ ಇಲ್ಲಿ ಈ ದೇಶದ ಮೂಲ ನಿವಾಸಿಗಳ ಮ್ಯಾಗೆ ಹೇರಿದ್ರು. ಬಹಳ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂತಹ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದವರು ಈ ಸದ್ಯ ಅವರೆಲ್ಲರನ್ನೂ ಸೇರಿಸ್ಕೊಂಡ್ರೆ ಆರು ಸಾವಿರದ ಏಳ್ನೂರ ನಲವತ್ತೆಂಟು ಜಾತಿ ಅದಾವ. ಈ ಆರು ಸಾವಿರದ ಏಳ್ನೂರ ನಲವತ್ತೆಂಟು ಜಾತಿಗಳಿಗೆ ವರ್ಣ ವ್ಯವಸ್ಥೆ ಯಾವಾಗ ಹುಟ್ಟುತ್ತಲ್ಲ ಆವಾಗಿಂದ ಶಿಕ್ಷಣವನ್ನು ನಿಷೇಧ ಮಾಡಿದ್ರು. ಯಾರು ಶೂದ್ರರು ಮತ್ತು ಅತಿ ಶೂದ್ರರು ಅನಿಸ್ಕೊಂಡವರು ಯಾರೂ ಸಾಲಿ ಕಲಿಬಾರ್ದು, ವಿದ್ಯೆ ಪಡಿಬಾರ್ದು, ಅವ್ರು ಯಾರು ಕೂಡ ಸಂಪತ್ತನ್ನು ಹೊಂದಬಾರ್ದು, ಅವ್ರು ಯಾರೂ ಕೂಡ ಅಧಿಕಾರವನ್ನು ಹೊಂದಬಾರದು ಅಂತೇಳಿ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಕಾಲ ವೇದಗಳ ಮೂಲಕ, ಶಾಸ್ತ್ರಗಳ ಮೂಲಕ ಏನು ಸ್ಮೃತಿಗಳ ಮೂಲಕ ಅವುಗಳನ್ನೇ ಕಾನೂನನ್ನಾಗಿ ಮಾಡಿಕೊಂಡು ಈ ದೇಶದ ಶೂದ್ರ ಅತಿ ಶೂದ್ರ ಸಮುದಾಯಗಳನ್ನ ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥದ್ದು. ಅಂದ್ರೆ ವಿದ್ಯೆಯನ್ನ ಕಸ್ಕೊಂಡು ಅವ್ರನ್ನ ಅಜ್ಞಾನಿಗಳನ್ನಾಗಿ ಮಾಡಿ, ಸಂಪತ್ತನ್ನ ಕಸ್ಕೊಂಡು ಅವ್ರನ್ನ ಬಡವರನ್ನಾಗಿ ಮಾಡಿ, ಅಧಿಕಾರನ ಕಸ್ಕೊಂಡು ಅವ್ರನ್ನ ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥ ಒಂದು ಇತಿಹಾಸವನ್ನ ನಾವು ನೋಡ್ತೀವಿ. ಸೊ ಇದನ್ನ ಸರಿ ಮಾಡಲಿಕ್ಕೆ ಭಗವಾನ್ ಬುದ್ಧರು ಹೋರಾಟ ಮಾಡಿದರು, ಹನ್ನೆರಡನೇ ಶತಮಾನದಾಗ ಬಸವಣ್ಣವರು ಹೋರಾಟ ಮಾಡಿದರು. ಆದ್ರೆ ಅದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಮಾಡಿರ್ತಕ್ಕಂಥ ಎಲ್ಲ ಹೋರಾಟಗಳು ಅವು ರಾಜಶಾಸನಗಳಾಗ್ಲಿಲ್ಲ ಅವು. ಸೊ ರಾಜಶಾಸನ ಆಗಿದ್ದು ಬ್ರಿಟಿಷರು ಬಂದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀತಕ್ಕಂಥ ಅವಕಾಶ ಸಿಕ್ಕಾಗ ಇದು ಒಂದು ಕಾಯ್ದೆಯಾಗಿ ಹೊರಗೆ ಬಂತು. ಸೊ ಇದಕ್ಕೆ ಮೂಲ ಸ್ಫೂರ್ತಿ ಆಧುನಿಕ ಭಾರತದೊಳಗೆ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಇವರು ಆಧುನಿಕ ಭಾರತದಲ್ಲಿ ಒಂದ್ ವೇಳೆ ಹುಟ್ಟದೆ ಹೋಗಿದ್ರೆ, ಬರದೇ ಹೋಗಿದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅಂತ ನಾಯಕತ್ವ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಇದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ಸತ್ಯಶೋಧಕ ಸಮಾಜ ಅಂತಕ್ಕಂಥ ಒಂದು ಸಂಘಟನೆ ಮೂಲಕ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಅವರ ಧರ್ಮ ಪತ್ನಿ ಸಾವಿತ್ರಿಬಾಯಿ ಫುಲೆ ಅವರು ಒಂದು ಅಗಾಧವಾಗಿರ್ತಕ್ಕಂಥ ಸಾಮಾಜಿಕ ಪರಿವರ್ತನೆಗೆ ಒಂದು ದೊಡ್ಡ ಚಳುವಳಿಯನ್ನು ರೂಪಿಸಿದರು. ಸೊ ಆ ಚಳುವಳಿಯ ಮೂಲಕ ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅಥವಾ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ, ಅಂದ್ರೆ ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಚಳುವಳಿ ನಡೆದೈತಿ. ಸೊ ಅದನ್ನೆಲ್ಲ ನೆನಪು ಮಾಡಿಕೊಡೋದು ಈ ಕಾರ್ಯಕ್ರಮದ ಉದ್ದೇಶ ಇದೆ. ಸೊ ಇದು ನಾವೆಲ್ಲರೂ ಓದ್ತಕ್ಕಂಥ ಇತಿಹಾಸ ಬಹಳಷ್ಟು ಏನು ಕಲ್ಮಶದಿಂದ ಕೂಡೈತಿ, ಅದು ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಕೊಂಡ್ ಬಂದೈತಿ. ಅದಕ್ಕೆ ಸತ್ಯ ಚರಿತ್ರೆ ಯಾವ್ದೈತಿ ಅದನ್ನ ತಿಳ್ಕೊಂಡು ನಾವೆಲ್ಲರೂ ಸ್ವಾಭಿ ಸ್ವಾಭಿಮಾನಿಗಳಾಗುವ ನಿಟ್ಟದೊಳಗ ನಾವೆಲ್ಲರೂ ಇದೊಂದು ಜಾಗೃತಿ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡೀವಿ. ಅದಕ್ಕೆ ನಿಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ರಿಕ್ವೆಸ್ಟ್ ಏನಂದ್ರೆ, ಹೆಚ್ಚು ಹೆಚ್ಚು ಇದನ್ನ ಪ್ರಚಾರ ಮಾಡಿ, ಹೆಚ್ಚು ಜನ ಆ ಕಾರ್ಯಕ್ರಮಕ್ಕೆ ಬುದ್ಧಿವಂತರು ಭಾಗವಹಿಸೋದ್ರ ಮೂಲಕ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸ್ತೀರಿ ಅಂತೇಳಿ ಅಂದ್ಕೊಂಡು ಇಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೆಸರು ಕೇಳ್ಬಿಡು. ಹೆಸರು ಹೆಸರು ಹೇಳ್ಬಿಟ್ರೆ.
ನನ್ನ ಹೆಸರು ಪರಶುರಾಮ್ ಮಹಾರಾಜ್ನವರು, ಸತ್ಯಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆಲಸ.
ಈಗ ಅಧ್ಯಕ್ಷರೇ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಗರ ಶಾಸಕರಾದಂತಹ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕಷ್ಟು ಬಾರಿ ಅಂಬೇಡ್ಕರ್ ಅವರ ಕುರಿತಾಗಿ ಉಲ್ಲೇಖಗಳನ್ನ ಕೊಡ್ತಾ.